ನಮಸ್ಕಾರ ಸ್ನೇಹಿತರೆ, ಈ ದಿನ ತುಂಬಿ ಹೂವಿನ ತುಂಬಿ ಗಿಡದ ಅದ್ಭುತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕನ್ನು ಕೊಡಿ. ಮತ್ತು ಬನ್ನಿ ವಿಡಿಯೋನ ಮುಂದುವರಿಸೋಣ. ಈ ಗಿಡ ತುಂಬಿ ಗಿಡ ಬಂದ್ಬಿಟ್ಟು ತುಂಬಿ ಹೂವು ಶಿವನಿಗೆ ತುಂಬ ಪ್ರಿಯವಾದದ್ದು. ಮತ್ತು ಇದು ಯಾವ ಒಂದು ಔಷಧಿಯ ಗುಣವನ್ನು ಹೊಂದಿದೆ ಅಂದರೆ ಮನೆ ಮದ್ದಾಗಿ ಇದನ್ನು ಮಾಡ್ಬೋದು. ಇದು ಮನೆಯಲ್ಲಿ ಇದರ ರಸವನ್ನು, ಎಲೆಯ ರಸವನ್ನು ತೆಗೆದುಕೊಂಡು ಬಿಟ್ಟು ಇದಕ್ಕೆ ನಿಂಬೆ ರಸ ಮತ್ತು ಜೇನುತುಪ್ಪ ಬೆರೆಸಿ ಕುಡಿಯುವುದರಿಂದ ಹೊಟ್ಟೆ ನೋವಿನ ಸಮಸ್ಯೆ ಇರುವುದಿಲ್ಲ ಸ್ನೇಹಿತರೆ. ಮತ್ತು ಇದನ್ನು ಮನೆಯ ಸುತ್ತಮುತ್ತ ಬೆಳೆಸುವುದರಿಂದ ಸೊಳ್ಳೆಗಳ ಯಾವುದೇ ಕಾಟ, ಕ್ರಿಮಿಕೀಟಗಳ ಕಾಟವೂ ಕೂಡ ಇರುವುದಿಲ್ಲ. ಮನೆಯಲ್ಲಿ ಸುತ್ತಮುತ್ತ ಬೆಳೆಸುವುದರಿಂದ ತುಂಬ ಒಳ್ಳೆಯ ಒಂದು ಬೆನಿಫಿಟ್ ಆಗಿದೆ ಇದು. ಮತ್ತು ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಅಂತ ಸಮಸ್ಯೆಗೂ ಕೂಡ ಇದು ಎಲೆಯನ್ನು ಪೌಡ್ರ್ ಥರ ಮಾಡಿಬಿಟ್ಟು ಒಂದು ಚಮಚ ಜೇನುತುಪ್ಪ ಬೆರೆಸಿ ಕುಡಿಯುವುದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದು ಇನ್ನೂ ಅನೇಕ ರೀತಿಯ ಕಾಯಿಲೆ ಅಂದರೆ ಕಷಾಯ ಮಾಡಿ ಕುಡಿಯುವುದರಿಂದ ತುಂಬ ಒಳ್ಳೆಯ ಬೆನಿಫಿಟ್ ಇದೆ. ಇದರ ಹೂವನ್ನು ಕೂಡ ಸೇವಿಸಬಹುದು. ಹೂವಿನಿಂದನೂ ತುಂಬ ಒಳ್ಳೆಯ ಒಂದು ಆರೋಗ್ಯದ ಬೆನಿಫಿಟ್ ಇದೆ. ಮತ್ತು ಇದನ್ನು ಇನ್ನೂ ಅನೇಕ ರೀತಿಯ ಆಯುರ್ವೇದ ಔಷಧಿಯ ಗುಣಗಳಿಗೆ ಇದನ್ನು ಬಳಸುತ್ತಾರೆ. ಇನ್ನು ಮುಂತಾದ ವಿಷಯಗಳ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ ಮುಂದಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಪ್ಲೀಸ್. Thank.